ನಮಸ್ಕಾರ. ಈ ಕಡೆ ನಾನು ನಳಿನಿ, ಆ ಕಡೆ ನೀವು ಮಾತಾಡ್ತಾ ಇವತ್ತು ಅಡುಗೆಗೇನು ನೋಡೋಣವಾ? ನಮಗೊಂಚೂರು ಕಣ್ಣು ಮೂಗು ಎಲ್ಲ ಉರಿತಾ ಇದೆ ಅಂದ ತಕ್ಷಣ ಅಮ್ಮ ಬಾರ್ಲಿ ನೀರು ಮಾಡಿ ಅದಕ್ಕೆ ಒಂಚೂರು ಹಾಲು ಮಜ್ಜಿಗೆನೋ ಹಾಕಿ ಕುಡಿಸ್ತಾರೆ ಅಲ್ವಾ? ಆ ಬೇಯಿಸಿದ ಕಾಳಿಗೆ ಒಂಚೂರು ಮೊಸರು ಹಾಕಿ ಗಂಜಿ ಥರ ಮಾಡಿ ತಿನ್ನಿಸ್ತಾರೆ, ಕರೆಕ್ಟ್ ತಾನೇ? ಆ ಬಾರ್ಲಿನ ನಾವು ದಿನನಿತ್ಯದ ಅಡುಗೆಲೂ ರೊಟೀನ್ ಕುಕ್ಕಿಂಗಲ್ಲೂ ಉಪಯೋಗಿಸ್ಬೋದು, ಎಲ್ಲ ಥರ ಅಡುಗೆ ಮಾಡ್ಕೊಂಡು ತಿನ್ಬೋದು ಅಂತ ತೋರ್ಸೋಕ್ಕೆ ಇದು ಒಂದು ಪ್ರಯತ್ನ ಅಷ್ಟೆ. ಬಾರ್ಲಿ ಈ ಥರ ಸಿಗುತ್ತಲ್ವಾ, ಅದು ಈಗೆಲ್ಲ ಬಾರ್ಲಿ ನುಚ್ಚು ಸಿಗುತ್ತೆ ಅಂಗಡೀಲಿ, ಅದು ಚಿಕ್ಕದಾಗಿ ರವೆ ಥರನೂ ಸಿಗುತ್ತೆ. ಅದು ಸಿಗಲಿಲ್ಲ ಅಂದರೆ ಈ ಥರ ನಮ್ಮ ಮನೇಲಿ ನಾನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಸಲ ಪಲ್ಸ್ ಮಾಡಿ ಈ ಥರ ತರ್ತರಿಯಾಗಿ ತೆಕ್ಕೋತೀನಿ. ಈಗ ಇಲ್ಲಿ ನಾನು ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ. ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರೆಲ್ಲ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕಿ ಈ ತೊಳೆದಿರೋದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಆ ನೀರನ್ನ ಗಿಡಕ್ಕೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು, ಆಯಿತಾ? ಈಗ ತರಕಾರಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಬೀನ್ಸು, ಕ್ಯಾರೆಟು ಮತ್ತು ನಿಮಗೇನು ಬೇಕೋ ಅದೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೊಂಡು, ನಾನಿಲ್ಲಿ ಫ್ರೋಝನ್ ಪೀಸ್ ಇತ್ತು ಅದನ್ನೇ ತೊಗೊಂಡಿದ್ದೀನಿ, ನೀವು ಏನು ಬೇಕಾದ್ರೂ ತೊಗೊಂಡು ಹಾಕ್ಬೋದು. ಇದನ್ನು ಪ್ರೆಷರ್ ಕುಕ್ಕರಲ್ಲಿ Onepotmeal ಥರ ಮಾಡಿದ್ದೀನಿ. ಹೆಸರು ಬೇಳೆ ನಾನಿಲ್ಲಿ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ನೀವು ಜಾಸ್ತಿ ಬೇಕಾದ್ರೂ ತೊಗೋಬೋದು. ನೀರಿನ ಅಳತೆ ಅವಾಗ ವ್ಯತ್ಯಾಸ ಆಗುತ್ತೆ. ಇಲ್ಲೊಂದು ಪ್ರೆಷರ್ ಪ್ಯಾನಲ್ಲಿ ಒಂದು ಸ್ಪೂನ್ ತುಪ್ಪ, ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂಚೂರು ಜೀರಿಗೆ, ಹಿಂಗು ಹಾಕಿ ಮೆಣಸಿನ್ಕಾಯಿ ಉದ್ದಕ್ಕೆ ಹೆಚ್ಚಿದ್ದೀನಿ, ಬೀನ್ಸೂ ಸಣ್ಣದಾಗಿ ಹೆಚ್ಚಿದ್ದೀನಲ್ವಾ, ಗೊತ್ತಾಗಲ್ಲ ಅಂತ ತಿಂದ್ಬಿಡ್ತಾರೆ ಅಂತ ಉದ್ದಕ್ಕೆ ಹೆಚ್ಚಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ಚೆನ್ನಾಗಿ ಬಾಡಿಸಿ ಹೆಸರುಬೇಳೆನೂ ಎಣ್ಣೆಗೆ ಹಾಕ್ಬಿಟ್ಟು ಅದನ್ನು ಒಂಚೂರು ಹುರಿದಂಗೆ ಆಗುತ್ತೆ ಅಂತ ಒಂಚೂರು ಫ್ರೈ ಮಾಡಿಬಿಟ್ಟು ಈ ಎಲ್ಲ ತರಕಾರಿಗಳನ್ನು ಹಾಕಿ ಒಂದ್ಸಲ ಒಂದು ಸಲ ಕೈ ಆಡಿ ಆ ಬಾರ್ಲಿ ತೊಳೆದಿಟ್ಟಿದ್ದೀವಲ್ಲ ನುಚ್ಚು ಥರ ಅದನ್ನು ಹಾಕಿ ಎಣ್ಣೆಲಿ ಸ್ವಲ್ಪ ಬಾರ್ಲಿನೂ ಒಂಚೂರು ಹುರಿಬೇಕು. ನೀವು ಮೊದಲೇ ಬೇಕಾದ್ರೆ ಈ ರವೆ ಎಲ್ಲ ಹುರಿದಿಟ್ಕೋತಾರಲ್ಲ ಆ ಥರನೂ ಹುರಿದು ಉಪಯೋಗಿಸ್ಬೋದು. ನಾನು ಈ ಥರ ಮಾಡ್ತೀನಿ. ನೀರು ಇದಕ್ಕೆ ಒಂದಕ್ಕೆ ಮೂರು ಕಪ್ಪಷ್ಟು ನೀರು ಅಳತೆ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕುಟ್ಟಿರೋ ಕಾಳು ಮೆಣಸು, ಧನಿಯಾ ಜೀರಿಗೆ ಪುಡಿ ಒಂದು ಅರ್ಧ ಸ್ಪೂನು ಎಲ್ಲ ಹಾಕಿ, ನೀವು ಸಣ್ಣ ರವೆ ಥರ ಅಂಗಡೀಲಿ ಸಿಕ್ಕ ತೊಗೊಂಡ್ರೆ ನೀರು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ಇದು ದೊಡ್ಡ ಬಾರ್ಲಿನೇ ನಾನು ಪುಡಿ ಮಾಡಿರೋದ್ರಿಂದ ಮೂರು ಕಪ್ ನೀರು ಬೇಕಾಗುತ್ತೆ. ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಲ್ ಕೂಗ್ಸಿದ್ದೀನಿ. ಎಷ್ಟು ವಿಷಲ್ ಕೂಗಿಸ್ಬೇಕು ಅನ್ನೋದು ಚಿಕ್ಕ ಕುಕ್ಕರ ದೊಡ್ಡ ಕುಕ್ಕರ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೂಲಾದ್ಮೇಲೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಅಲ್ವಾ? ಇದು ಒಂದು ತುಂಬ ಆರೋಗ್ಯಕರವಾದ ಅಡುಗೆ. ಬೇಳೆ ಎಲ್ಲ ಹಾಕಿದ್ದೀನಿ ಅಂತ ಬೇಳೆ ಬಾತ್ ಅಂತಲೇ ಕರೆದಿದ್ದೀನಿ. ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಿಂಬೆ ರಸ, ಕೊತ್ತಂಬರಿ ಕರಿಬೇವು ಎಲ್ಲ ಕಟ್ ಮಾಡಿ ಕೊನೆಯಲ್ಲಿ ಮೇಲಿಂದ ಹಾಕಿ ಕಲಸಿದ್ದೀನಿ. ಇದು ನಾವು ಮಾಡಿದ್ದಕ್ಕಿಂತನೂ ಒಂದು ಸ್ವಲ್ಪ ಒನ್ ಅವರ್ ಟೂ ಅವರ್ಸ್ ಆದಮೇಲೆ ಇನ್ನೂ ಉದುರುದ್ರಾಗುತ್ತೆ. ಮಾಡಿದಾಗ ಸ್ವಲ್ಪ ಮೆತ್ಕೊಳ್ಳುತ್ತೆ ಅಂತ ಅನಿಸಿದ್ರು ಬಾರ್ಲಿ ಸ್ವಲ್ಪ ಅಂಟುತ್ತೆ ಒಂದಕ್ಕೊಂದು. ಫಸ್ಟ್ ಟೈಮ್ ಬಾರ್ಲಿ ತಿನ್ನೋರಿಗೆ ಒಂದು ಮಾತು, ಅಕ್ಕಿ ಥರ ಇದು ಮೆತ್ತಗಿರಲ್ಲ, ಒಂದೆರಡು ಸಲ ಜಾಸ್ತಿ ಅಗಿಬೇಕಾಗತ್ತೆ ಅಷ್ಟೆ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಎಲ್ಲರಿಗೂ ಗೊತ್ತಿದ್ದಂಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ಶುಗರ್ ಲೆವೆಲ್ ಕಡಿಮೆ ಮಾಡುತ್ತೆ. intermittent fasting ಮಾಡೋರು ಇದನ್ನು ಬೆಳಗ್ಗೆ ಒಂಚೂರು ತಿಂದುಬಿಟ್ರೆ ಇನ್ನು ತುಂಬ ಹೊತ್ತು six eight six to eight hours ಆದ್ರೂ ಹಶ್ವಾಗಲ್ಲ. ಬೆಳಗಿನ ತಿಂಡಿಗಾದರೆ ಮೊಸರು ಜೊತೆ ತಿಂತೀನಿ. ಮಧ್ಯಾಹ್ನದ ಊಟ ಅಥವಾ ರಾತ್ರಿ ಊಟಕ್ಕೆ ಮಾಡಿಕೊಂಡ್ರೆ ಒಂದು ರಾಯ್ತ, ಸೌತೆಕಾಯಿ, ಟೊಮೆಟೊ, ಈರುಳ್ಳಿ ಏನು ಬೇಕಾದ್ರೂ ಹಾಕ್ಕೋಬೋದು ನೀವು. ಅದ್ರ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೋತೀರಲ್ವಾ? ನಳಿನೀಸ್ ಕ್ವಿಸಿನ್ ವೆಜ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ, ಅದನ್ನು ನಿಮಗೂ ತಿಳಿಸ್ತೀನಿ. ವಿಡಿಯೋಗಳು ತುಂಬ ಚೆನ್ನಾಗಿದ್ದರೆ ನೀವು ಮಾಡಿ ಹೇಗಿದೆ ಅಂತ ನನಗೆ ಹೇಳಿ. ನಾನು ಇಷ್ಟೊತ್ತು ಮಾತಾಡ್ತೀನಲ್ವ, ಕಮೆಂಟ್ ಬಾಕ್ಸಲ್ಲಿ ನೀವು ಏನು ನಿಮ್ಮ ಅಭಿಪ್ರಾಯನ ತಿಳಿಸಿ. ಮಾಡ್ಕೋತೀರಲ್ವಾ? ಹೋಗ್ಬರಲಾ? ಬಾಯ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಶೇರ್ ಮಾಡಿ.